ಕ್ಷಮಿಸಬೇಕು, ಯಾಕಂದರೆ ನಿಮ್ಮನ್ನು ಸಾಕಷ್ಟು ಕಾಯಿಸಿದ್ವಿ ಅನಿಸುತ್ತೆ. ಎಷ್ಟೇ ಜೋರಾಗಿ ಹಾವೇರಿಯಿಂದ ನಿಮ್ಮ ಧಾರವಾಡ ಹತ್ರ ಬಂದಮೇಲೆ ಏನೇ ಸ್ಪೀಡ್ ಮಾಡಿದ್ರೂ ಬರಲಿಕ್ಕಾಗೋದಿಲ್ಲ. ಹಾಗಾಗಿ ಅವನ ಪಾಪ ಭಾರಿ ಪ್ರಯತ್ನ ಪಟ್ಟ, ಅವನೇನು ಪ್ರಯತ್ನ ಪಟ್ಟರು ಮುಂದೆ ದಾರಿ ಬಿಟ್ಟರೆ ಅಲ್ಲ, ಅವ್ನು ಮುಂದೆ ಬರಲಿಕ್ಕಾಗೋದು. ಹಾಗಾಗಿ ನಿಮ್ಮ ಕಡೆಯಿಂದ ಕರೆ ಬರ್ತಾನೇ ಇತ್ತು, ಅದಕ್ಕೆ ಕ್ಷಮೆ ಇರಲಿ. ಇವತ್ತು ಖಂಡಿತ ನಿಮ್ಮೆಲ್ರಿಗೂ ಸ್ವಾಗತವನ್ನು ಕೋರ್ತಾ, ಏನು ಒಂದು ಎರಡು ಬಾರಿ ನಾವು ಮುಖ್ಯಮಂತ್ರಿಗಳನ್ನು ದಿನಾಂಕವನ್ನು ನಿಗದಿಪಡಿಸಿದ್ವಿ. ಆದರೆ ಕಾರಣಾಂತರಗಳಿಂದ ಕಾಲು ಗಾಯ ಆಗಿದ್ದರಿಂದ ತಡ ಆಯಿತು. ಇಪ್ಪತ್ತನೇ ತಾರೀಕು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಎಲ್ಲ ಸೇರಿ ನಮಗೆ ದಿನಾಂಕವನ್ನು ಕೊಟ್ಟಿದ್ದಾರೆ. ಚಿಕ್ಕೋಡಿಯಲ್ಲಿ ನಮ್ಮ ಸಮಾಜದ ಒಂದು ನೂರು ವರ್ಷ ಪೂರೈಸಿದ್ದಕ್ಕೆ ನೈನ್ಟೀನ್ ಟ್ವೆಂಟಿ ಫೋರಲ್ಲಿ ಸಂಘ ರಿಜಿಸ್ಟರ್ ಆಗಿದ್ದು, ನಮ್ಮದು ಆಲ್ ಇಂಡಿಯಾ ಯಾದವ್ ಮಹಾಸಭಾ ಎರಡು ಒಟ್ಟೊಟ್ಟಿಗೆ ರಿಜಿಸ್ಟರ್ ಆಗಿದ್ದು. ಹಾಗಾಗಿ ನೂರು ವರ್ಷ ಪೂರೈಸಿರೋದ್ರಿಂದ ಶತಮಾನೋತ್ಸವವನ್ನು ಆಚರಣೆ ಮಾಡಬೇಕು. ಜೊತೆಯಲ್ಲೇ ನಮ್ಮ ಮಠದ ಹದಿನಾರನೇ ವರ್ಷದ ಪಟ್ಟಾಭಿಷೇಕ ಸ್ವಾಮೀಜಿಗಳ ಎರಡನ್ನೂ ಮಾಡಬೇಕು ಅಂತೇಳಿ ನಮ್ಮ ಸಂಘದ ವತಿಯಿಂದ ನಿರ್ಣಯ ಕೈಗೊಂಡ ಮೇಲೆ, ಅದು ಕಾರಣ ಏನಂತೇಳಿದ್ರೆ, ಚಿಕ್ಕೋಡಿ ಭಾಗದಲ್ಲಿ ವಿಠ್ಠಲ್ ಕೋತ್ ಅನ್ನೋರು ಒಂದು ಹತ್ತು ಗುಂಟೆ ಜಾಗನ ಕೊಟ್ಟಿದ್ದಾರೆ. ಆ ಜಾಗದಲ್ಲಿ ಪಟ್ಟಾಭಿಷೇಕದ ಕಾರ್ಯಕ್ರಮ ಅಂತೇಳಿ ಹೋಗಿ ಕೊನೆಗೆ ಅದು ಸಮಾವೇಶ ಮತ್ತು ಶತಮಾನೋತ್ಸವ ಎರಡೂ ಮಾಡಬೇಕು ಅಂತೇಳಿ ನಿರ್ಣಯ ಆಯಿತು. ತಮಗೆಲ್ಲ ತಿಳಿದೇ ಇದೆ, ತಮ್ಮ ಸಹಕಾರ ಇದ್ದರೆ ಇದೊಂದು ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗುತ್ತೆ. ಈಗಾಗಲೇ ಅಲ್ಲಿ ಹಣಬರ್ ಗೊಲ್ಲರು ಅಂತೇಳಿ ಸರಿಸುಮಾರು ಎರಡೂವರೆ ಲಕ್ಷ ಜನ ಇಲ್ಲಿಂದನೇ ಪ್ರಾರಂಭ ಆಗುತ್ತೆ. ಹಣಬರ್ ನಿಮ್ಮ ಧಾರವಾಡ ಬಾರ್ಡ್ರಿಂದನೇ ಪ್ರಾರಂಭ ಆಗುತ್ತೆ. ಅಲ್ಲಿಂದ ಹಿಡಿದು ಆ ಕಡೆ ಮಹಾರಾಷ್ಟ್ರ, ಈ ಕಡೆ ಗೋವಾ, ಎರಡೂ ಕಡೆ ಹಬ್ಕೊಂಡಿರೋಂಥ ಈ ಸಮಾಜ ಅಲ್ಲಿರ್ತಕ್ಕಂಥ ಏನು ಹದಿನೆಂಟು ಕ್ಷೇತ್ರಗಳಲ್ಲಿ ಸರಿಸುಮಾರು ಒಂಬತ್ತು ಕ್ಷೇತ್ರಗಳಲ್ಲಿ ನೂರಕ್ಕೆ ನೂರರಷ್ಟು ಮರಾಠಿ ಮಾತಾಡ್ತಾರೆ, ಕನ್ನಡ ಗೊತ್ತಿಲ್ಲ. ಇನ್ನು ಒಂದು ಒಂಬತ್ತು ಕ್ಷೇತ್ರಗಳಲ್ಲಿ ಮರಾಠಿ, ಕನ್ನಡ ಎರಡೂ ಮಾತಾಡ್ತಾರೆ. ಅವರಿಗೆ ಸಂಪೂರ್ಣವಾಗಿ ಅರಿವಿಲ್ಲ. ಯಾಕಂದರೆ ಸಾಮಾನ್ಯವಾಗಿ ಎಲ್ಲ ಕಬ್ಬಿನ ಗದ್ದೆಗಳಲ್ಲಿ ಕೂಲಿ ಕಾರ್ಮಿಕರ, ಕೂಲಿ ರೈತ ಕೂಲಿಗಳ ಕೆಲಸ ಮಾಡ್ತಿರೋ ಸಮಾಜ. ಆ ಹಿಂದೆ ನಮ್ಮ ಮಾವನವರು ಎ ಕೃಷ್ಣಪ್ಪನವರಿದ್ದಾಗ ಒಮ್ಮೆ ಮಾತ್ರನೇ ಒಂದು ಸಮಾವೇಶವನ್ನು ಅಲ್ಲಿ ಮಾಡಲಾಗಿತ್ತು. ಹಾಗಾಗಿ ಈಗ ರಾಜ್ಯ ಮಟ್ಟದ ಒಂದು ಸಮಾವೇಶವನ್ನು ಮತ್ತು ರಾಷ್ಟ್ರ ಮಟ್ಟದ ನಾಯಕರು ಸಹ ಇದರಲ್ಲಿ ಭಾಗವಹಿಸ್ತಾರೆ. ಆಲ್ ಇಂಡಿಯಾ ಯಾದವ್ ಮಹಾಸಭಾ ಮತ್ತು ಕರ್ನಾಟಕ ರಾಜ್ಯ ಯಾದವ ಸಂಘ ಎರಡಕ್ಕೂ ನೂರು ವರ್ಷ ಪೂರೈಸಿರೋದ್ರಿಂದ ಆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರುಗಳು ಎಲ್ಲ ಒಂದು ನೂರು ವರ್ಷದ ಸಂಭ್ರಮಾಚರಣೆ ಪ್ರಯುಕ್ತ ಒಂದು ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಇದೆ. ಜೊತೆಯಲ್ಲಿ ನೌಕರದ ಒಂದು ಕೈಪಿಡಿ ಬಿಡುಗಡೆ ಇದೆ. ಆ ಒಂದು ವೇದಿಕೆಗೆ ಅಮಟೂರು ಬಾಳಪ್ಪ ಅಂತೇಳಿ ವೇದಿಕೆಗೆ ಹೆಸರಿಟ್ಟಿದ್ದೇವೆ. ಯಾಕಂದರೆ ಅಮಟೂರು ಬಾಳಪ್ಪನವರು ಕಿತ್ತೂರು ರಾಣಿ ಚೆನ್ನಮ್ಮನ ಏನು ಹೋರಾಟದಲ್ಲಿ ದಂಡನಾಯಕರಾಗಿ ಕೆಲಸ ಮಾಡ್ತಿದ್ದವರು. ವೇದಿಕೆ ಹೆಸರು ಸಹ ಅಲ್ಲೇ ಅಮಟೂರು ಅಂತಲೇ ಇದೆ. ಅಲ್ಲಿ ಒಂದು ಸಣ್ಣ ವಿಗ್ರಹನೂ ಸ್ಥಾಪನೆ ಮಾಡಲಾಗಿದೆ ಅವ್ರದ್ದು. ಅಮಟೂರು ಬಾಳಪ್ಪ ವೇದಿಕೆ ಅವರ ಒಂದು ಚಿತ್ರ ಅನಾವರಣನೂ ಕಾರ್ಯಕ್ರಮನೂ ಅದರಲ್ಲಿ ಇಟ್ಕೊಂಡಿದ್ದೇವೆ.
ಸರಿಸುಮಾರು ಒಂದು ಐವತ್ತು ಸಾವಿರ ಸಂಖ್ಯೆನ ಕೂರಿಸ್ಬೇಕು ಅಂತೇಳಿ ನಾವೊಂದು ಫೆಬ್ರವರಿಯಿಂದ ಈ ಪ್ರಯತ್ನ ಮಾಡ್ತಿದ್ದೇವೆ. ಸ ಒಂದು ಇನ್ನೂರು ಐವತ್ತು ಹಳ್ಳಿಗಳಷ್ಟು ಸುತ್ತಿದ್ದೇವೆ ಈಗ ಆಲ್ರೆಡಿ. ರಾಜ್ಯದಿಂದ ಎಲ್ಲ ಜಿಲ್ಲೆಗಳಲ್ಲಿ ಈಗ ಆಲ್ರೆಡಿ ಸಂದೇಶ ರವಾನೆ ಮಾಡಿದ್ದೇವೆ. ಇವತ್ತು ಬೆಳಗ್ಗೆ ಚಿತ್ರದುರ್ಗ, ದಾವಣಗೆರೆ, ಹಾವೇರಿ ಮತ್ತು ಈ ಭಾಗ ಮುಗಿಸಿ ನಾವು ಬನ್ನಿ ಮುಗಿಸಿ ಇವತ್ತು ಬೆಲ್ಗಾಮ್ ಹೋಗಿ ನಾಳೆ ಚಿಕ್ಕೋಡಿ, ಅಲ್ಲಿಂದ ಮತ್ತೆ ಬಾಗಲಕೋಟೆ, ಬಿಜಾಪುರ, ಕೊಪ್ಪಳ, ಮತ್ತು ಬಳ್ಳಾರಿ ಮತ್ತು ವಿಜಯನಗರ ಈ ಥರ ಪ್ರೆಸ್ ಮೀಟ್ ಮಾಡಿ ಎಲ್ಲ ಕಡೆಯಿಂದ ಒಂದು ಸಂದೇಶನ ರವಾನೆ ಮಾಡ್ತಿದ್ದೇವೆ. ಸಮಾಜದ ಬಂಧುಗಳಲ್ಲಿ ವಿನಂತಿ, ನಮ್ಮದು ಸಾಕಷ್ಟು ಬೇಡಿಕೆಗಳಿದ್ದಾವೆ. ಏನಂತ ಹೇಳಿದ್ರೆ, ಹಿಂದೆ ಎ ಕೃಷ್ಣಪ್ಪನವರು ಇದ್ದಂಥ ಸಂದರ್ಭದಲ್ಲಿ ಸಮಾಜಕ್ಕೆ ಒಂದು ವಿದ್ಯಾರ್ಥಿ ನಿಲಯ ಮಾಡಬೇಕು ಅಂಥೇಳಿ ಸಾಕಷ್ಟು ಕಡೆ ವಿದ್ಯಾರ್ಥಿ ನಿಲಯಗಳಿಗೆ ಜಾಗ ಕೊಡಿಸಿದ್ರು. ಅದು ಎಲ್ಲ ಅಪೂರ್ಣ ಆಗಿದ್ದಾವೆ. ಹಿಂದಿನ ಸರ್ಕಾರದಲ್ಲಿ ಸಹ ಅನುದಾನನ ಬಿಡುಗಡೆ ಮಾಡಿಸ್ಕೊಡ್ಲಿಕ್ಕೆ ಆಗಲಿಲ್ಲ. ಅದಿರ್ಬೋದು, ಅಭಿವೃದ್ಧಿ ನಿಗಮದ ವಿಚಾರವಾಗಿರ್ಬೋದು ನಮ್ಮ ಸಮಾಜದ್ದು. ಜೊತೆಗೆ ಎಸ್ ಟಿಗೆ ಸೇರ್ಪಡೆ ಆಗಬೇಕು ಅಂತೇಳಿ ಏನು ಕುಲಶಾಸ್ತ್ರ ಅಧ್ಯಯನ ಆಗಿ ಕೇಂದ್ರಕ್ಕೆ ಹೋಗಿದೆ, ಆ ಒಂದು ವಿಚಾರ ಇರ್ಬೋದು. ಮತ್ತು ಪ್ರವರ್ಗ ಒಂದಕ್ಕೆ on par with the category one ಅಂತೇಳಿ ಹಿಂದೆ ಶೈಕ್ಷಣಿಕ ಸವಲತ್ತಿತ್ತು. ಎರಡು ಸಾವಿರದ ಹನ್ನೆರಡರಲ್ಲಿ ಆ ಸವಲತ್ತನ್ನು ತೆಗೆದ್ರು. ಅದನ್ನು ಶಿಕ್ಷಣಕ್ಕೆ ಮರುಸ್ಥಾಪನೆ ಮಾಡಬೇಕು ಅನ್ನೋದು. ಯೂನಿವರ್ಸಿಟಿಗಳಲ್ಲಿ ಏನು ಹಿಂದೆ ಪ್ರವರ್ಗ ಒಂದರ ಕೋಶ ಇತ್ತು, ಅದನ್ನು ತೆಗೆದಿದ್ದಾರೆ, ಅದನ್ನು ಮಾಡಬೇಕು ಅನ್ನೋದು. ಆಮೇಲೆ ಯೂನಿವರ್ಸಿಟಿಗಳಲ್ಲಿ ಮಾಸ್ಟರ್ ಡಿಗ್ರೀಸ್ಗೆ ರೋಸ್ಟರ್ ಮೇಂಟೈನ್ ಮಾಡ್ತಿಲ್ಲ. ಎರಡು ಪೋಸ್ಟ್ ಇದ್ದರೂ ಒಂದೇ ಕೊಡ್ತಾರೆ, ಎರಡನೇ ಪೋಸ್ಟನ್ನು ಅವ್ರು ಕನ್ಸಿಡ್ರೇ ಮಾಡ್ತಿಲ್ಲ. ಈ ಥರ ಹತ್ತು ಹಲವಾರು ಬೇಡಿಕೆಗಳಿದ್ದಾವೆ. ನಿವೇಶನಗಳಿಲ್ಲದೆ ಇರೋ ಕಡೆ ನಿವೇಶನ ಕೊಡಬೇಕು ಅನ್ನೋ ವಿಚಾರನೂ ಇರ್ಬೋದು. ಈ ಥರ ಮತ್ತು ನಮ್ಮ ಮಠಕ್ಕೂ ಸಹ ಸರಿಸುಮಾರು ಹಿಂದಿನ ಐದು ವರ್ಷಗಳಲ್ಲಿ ಯಾವುದೇ ಅನುದಾನ ಬಿಡುಗಡೆ ಆಗಿಲ್ಲ. ಆ ವಿಚಾರವಾಗಿ ಈ ಥರ ಹತ್ತು ಹಲವಾರು ವಿಚಾರಗಳಿದ್ದಾವೆ. ಆ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಒಂದು ಸಮಾವೇಶವನ್ನು ಮಾಡಿ ನಮ್ಮ ಸಮಾಜದ ಸ್ಥಿತಿಗತಿಗಳ ಬಗ್ಗೆ, ಜೊತೆಗೆ ಏನು ಇವತ್ತು ಇಪ್ಪತ್ತೆಂಟು ಉಪಜಾತಿಗಳಿದೆಯೋ ಇದಾವೋ ಅದರಲ್ಲಿ ಈಗಲೂ ಸಹ ಈ ಭಾಗದಿಂದನೇ ಪ್ರಾರಂಭ ಆಗುತ್ತೆ. ಹಂದಿಗೊಲ್ಲರು ಅಂದರೆ ಅವ್ರನ್ನ ಎಲ್ಲರೂ ಅನ್ಟಚಬಲ್ಸ್ ಥರ ನೋಡ್ತಾರೆ. ಹಂದಿಗೊಲ್ಲರನ್ನ ಯಾರೂ ಹತ್ರ ಸೇರಿಸಲ್ಲ. ಹಾಗಾಗಿ ರಿಯಲಿ they are untouchables. ಅವ್ರನ್ನ ಕುಲಶಾಸ್ತ್ರ ಅಧ್ಯಯನ ಮಾಡಿ ಎಷ್ಟಿಗೆ ಸೇರ್ಪಡೆ ಮಾಡಬೇಕು. ಆಮೇಲೆ ಈ ಟ್ರೈಬಲ್ ನೇಚರ್ ಇರುವಂಥ ನಮ್ಮ ಸಮಾಜ ದೇವರಾಜ ಅರಸು ಕಾಲದಲ್ಲಿ N T and D T ಅಂದರೆ D notified tribes and tribes ಕೆಳಗಡೆ ನಮ್ಗೆ ಗುರುತಿಸಲ್ಪಟ್ಟು ಸವಲತ್ತು ಅವಾಗ ಕೊಡ್ತಾ ಇದ್ದಿದ್ದೆ ನಮ್ಗೆ ಅಲೆ ಅಲೆಮಾರಿ ಅರೆ ಅಲೆಮಾರಿ ಕೆಳಗಡೆ. ತದನಂತರದ ಬಂದಂಗೆಲ್ಲನೂ ಹಿಂದೆ ಚಿನ್ನಪ್ಪ ರೆಡ್ಡಿ ಆಯೋಗನ ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಐದು ಪರ್ಸೆಂಟ್ ಕೊಟ್ಟು ಅದ್ರಲ್ಲಿ ಒಂದು ಪರ್ಸೆಂಟ್ ಕಡಿಮೆ ಮಾಡಿ ಮತ್ತೆ ಒಂದಷ್ಟು ಜಾತಿಗಳನ್ನು ಸೇರಿಸಿದ್ರು. ನಲವತ್ತಾರು ಜಾತಿಗಳಿಗೆ ಐದು ಪರ್ಸೆಂಟ್ ಇಟ್ಟಿದ್ದರು, ತೊಂಬತ್ತೈದು ಜಾತಿಗಳು ಮಾಡಿಬಿಟ್ಟು ನಾಲ್ಕು ಪರ್ಸೆಂಟ್ ಮಾಡಿದ್ರು. ಅಲ್ಲೂ ಸಂಖ್ಯೆಗೆ ಅನುಗುಣವಾಗಿ ಕೊಟ್ಟಿಲ್ಲ. ಈ ಥರ ಹತ್ತು ಹಲವಾರು ವಿಚಾರಗಳಿದ್ದಾವೆ. ನಾವು ಏಳೆಂಟು ವರ್ಷಗಳಿಂದ ಪ್ರವರ್ಗ ಒಂದರ ಒಂದು ಸಂಘಟನೆ ಮಾಡ್ಕೊಂಡು ಹೋರಾಟ ಮಾಡ್ತಿದ್ದೇವೆ. ಮೊನ್ನೆ ವಿಧಾನ ಪರಿಷತ್ತಲ್ಲಿ ಸಹ ನಮ್ಮ ಅಲೆಮಾರಿಗಳ ಬಗ್ಗೆ, ಅಲೆಮಾರಿಗಳಿಗೆ ಆಗ್ತಿರುವಂಥ ಅನ್ಯಾಯಗಳ ಬಗ್ಗೆಯೂ ಸಹ ನಾವು ಹೇಳಿದ್ದೇವೆ.
ಅದೇ ರೀತಿ ಅಲೆಮಾರಿಗಳಿಗೆ ವಿದ್ಯಾರ್ಥಿ ನಿಲಯಗಳು ಮಾಡಬೇಕು, ಅವರಿಗೆ ವಸತಿ ಕಲ್ಪಿಸ್ಕೊಡ್ಬೇಕು. ಜೊತೆಯಲ್ಲಿ U P S C K P S ಸಿಗೆ ಸ ಪ್ರತ್ಯೇಕವಾಗಿ ಏನು ಕೋಚಿಂಗ್ ಸೆಂಟರ್ಸ್ ಮಾಡೋಕೆ ಅದನ್ನು ಈ ಸಲ ಬಜೆಟಲ್ಲಿ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಈ ಬೇಡಿಕೆಗಳಲ್ಲಿ ಈಡೇರಿಸೋ ನಿಟ್ಟಿನಲ್ಲಿ ಸರ್ಕಾರದ ಗಮನ ಸೆಳೀಬೇಕಂದ್ರೆ ಮುಖ್ಯಮಂತ್ರಿಗಳು ಬಂದ್ರೇ ಅದು ಸಾಧ್ಯ. ಆ ನಿಟ್ಟಿನಲ್ಲಿ ಈಗ ಮುಖ್ಯಮಂತ್ರಿಗಳು ಇಪ್ಪತ್ತಕ್ಕೆ ಬರ್ತಿದ್ದಾರೆ. ತಾವುಗಳು ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ರೆ ಯಶಸ್ವಿ ಕೀರ್ತಿ ಖಂಡಿತ ನಿಮಗೆ ಸಲ್ಲುತ್ತೆ ಅಂತೇಳಿ ನಾನು ತಿಳ್ಕೊಳ್ತೇನೆ. ನೀವೆಲ್ಲ ಸಹಕಾರ ಕೊಡಬೇಕು. ಸಹಕಾರ ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಈ ಭಾಗದಲ್ಲಿ ನಮಗೀಗ ಗೌಳಿ ಸಮಾಜ ಇದೆ, ಗೊಲ್ಲ ಸಮಾಜ, ಗೌಳಿ ಸಮಾಜ, ಅಣಬರ್ ಸಮಾಜ, ಒಂದು ಸ್ವಲ್ಪ ಪಕ್ಕಕ್ಕೆ ಹೋದರೆ ಮಣಿಯಾಣಿ ಸಮಾಜ, ಮಂಗಳೂರಿಗೆ ಅಂಟ್ಕೊಂಡಂಗೆ ಹೀಗೆಲ್ಲ ಇರೋದ್ರಿಂದ ತಾವು ಹೆಚ್ಚು ಪ್ರಚಾರ ಕೊಟ್ಟರೆ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ರೆ ಮಾತ್ರನೇ ಯಾವುದೇ ಸರ್ಕಾರಗಳು ಗಮನ ಹರಿಸ್ಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ಸಮಾಜದ ಎಲ್ರಿಗೂ ಮನವಿ ಮಾಡ್ಕೊತ ನಮ್ಮ ಬೇಡಿಕೆಗಳನ್ನು ಈಡೇರಿಸೋ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಅದು ಯಶಸ್ವಿಗೆ ನೀವೆಲ್ಲರೂ ಕಾರಣೀಭೂತರಾಗಬೇಕು ಅಂತೇಳಿ ಹೇಳಿ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.